Idli, gobi, ಹೋಳಿಗೆ, ಪನ್ನೀರ್ ಬಳಿಕ ನೀರಿನ ಸರದಿ ಈಗ ಕುಡಿಯುವ ನೀರಿನಲ್ಲೂ ಕೂಡ ಕಲಬೆರಕೆ ಅಂಶ ಪತ್ತೆಯಾಗಿದೆ. ಕಳಪೆ ಆಹಾರಗಳ ಮೇಲೆ ಆಹಾರ ಇಲಾಖೆ ಸಮರವನ್ನು ಸಾರಿರೋದು. ಈ ಸಂದರ್ಭದಲ್ಲಿ ಕುಡಿಯೋ ನೀರು ಕೂಡ ಸುರಕ್ಷಿತ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಮಿನರಲ್ ವಾಟರ್ ಕೂಡ ಡೇಂಜರ್ ಡೇಂಜರ್. ಬೇಸಿಗೆ ಬೆನ್ನಲ್ಲೇ ಕುಡಿಯುವ ನೀರಿನ ಮೇಲೂ ಕೂಡ ಹದ್ದಿನ ಕಣ್ಣಿಡಲಾಗಿದೆ. ನೂರ ಅರವತ್ತು ಮಿನರಲ್ ವಾಟರ್ ಬಾಟಲ್ ಸ್ಯಾಂಪಲ್ ಅನ್ನ ಟೆಸ್ಟ್ ಮಾಡಲಾಗಿತ್ತು. ಆಹಾರ ಇಲಾಖೆಯ ಕೈ ಸೇರಿದೆ ನೂರಕ್ಕೂ ಹೆಚ್ಚು ರಿಪೋರ್ಟ್. ಮಿನರಲ್ ವಾಟರ್ ಬಾಟಲ್ ವರದಿಯಲ್ಲಿ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಕಲುಷಿತ ನೀರು, ಬೋರ್ವೆಲ್ ನೀರು ಬಾಟಲ್ ಮಾರಾಟವನ್ನ ಮಾಡಲಾಗ್ತಾ ಇದೆ ಅನ್ನುವಂತಹ ಅಂಶ ಈಗ ಗೊತ್ತಾಗ್ತಾ ಇದೆ. ಬಾಟಲ್ ಮೂಲಕ ಮಾರಾಟ ಮಾಡ್ತಾ ಇದ್ದ ಕೆಲ ಕಂಪನಿಗಳು ಕಲುಷಿತ ನೀರು ಬೋರ್ವೆಲ್ ಬಾಟಲ್ನಲ್ಲಿ ಮಾರಿದ್ರೆ ಸಮಸ್ಯೆ ಉಂಟಾಗುತ್ತೆ.
ಮೊದಲಾಗಿ ನಾವು ಸಾಮಾನ್ಯ ಜನರಲ್ಲಿ ಒಂದೇ ಒಂದು ತಿಳುವಳಿಕೆನ ತಿಳಿಸ್ಬೇಕಾಗತ್ತೆ. ಏನಂತ ಅಂದರೆ, ಯಾವುದೇ ಆಹಾರ ಆಗಿರ್ಬೋದು, ಯಾವುದೇ ಪ್ಯಾಕ್ ಫುಡ್ ಆಗಿರ್ಬೋದು, ನೀರಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಯಾವುದೇ ಪ್ಯಾಕ್ ಆಗಿರೋ ಅಂಥ ಆಹಾರ ಆಗಿರ್ಬೋದು, ಅದು ಯಾವುದೂ ನೀವು ಮಾನ್ಯತೆ ಪಡೆದಿರೋ ಅಂಥ ಕಂಪನಿನಲ್ಲಿ ಪ್ಯಾಕ್ ಆಗಿ F S S A I, I S I, Agmark symbol ಮಾನ್ಯತೆ ಪಡೆದಿರೋ ಅಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ. ಅಷ್ಟೇ ಅಲ್ಲ, ಅದ್ರ ಮೇಲೆ expiry date, manufacturing date, before use date, before use ಅಂತ ಈ ಥರದ್ದೆಲ್ಲ ಇನ್ಸ್ಟ್ರಕ್ಷನ್ ಅದರಲ್ಲಿರುತ್ತೆ. ಅಂಥದ್ದನ್ನು ಯೂಸ್ ಮಾಡಿದ್ರೆ ಒಂದು ಹಂತಕ್ಕೆ ಖಂಡಿತವಾಗೂ ನಾವು ಸೇಫ್ ಆಗಿರ್ತೀವಿ. ಎಲ್ಲ ಬಾಟಲ್ಗಳೂ ಈ ಥರ ಒಂದು ಸಿಸ್ಟಮಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.